ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ಮಂತ್ರಾಲಯಕ್ಕೆ ಹೋಗುವ ಮುನ್ನ, ಬಂದ ನಂತರ ಏನು ಮಾಡಬೇಕು? ಮಂತ್ರಾಲಯದ ರಾಯರ ದರ್ಶನ ಪಡೆಯಲು ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ಈ ಕಾರಣದಿಂದ ರಾಯರ ಭಕ್ತರು ಆಗಾಗ ಮಂತ್ರಾಲಯ ಯಾತ್ರೆಯನ್ನು ತೆಗೆದುಕೊಳ್ಳುತ್ತಾರೆ. ಮಂತ್ರಾಲಯ ಯಾತ್ರೆಯನ್ನು ತೆಗೆದುಕೊಳ್ಳುವ ಮುನ್ನ ನಾವು ಏನು ಮಾಡಬೇಕು? ಮಂತ್ರಾಲಯ ಯಾತ್ರೆಯನ್ನು ಮಾಡುವುದು ಹೇಗೆ? ಮಂತ್ರಾಲಯದಲ್ಲಿ ರಾಯರ ದರ್ಶನ ಪಡೆದ ನಂತರ ನಾವು ಏನು ಮಾಡಬೇಕು? ಒಂದು, ಮಂತ್ರಾಲಯ ಯಾತ್ರೆಯನ್ನು ಆರಂಭಿಸುವ ಮುನ್ನ ಹೀಗೆ ಮಾಡಿ. ಕಡ್ಡಾಯವಾಗಿ ನಿಮ್ಮ ಕುಲದೇವತೆಯನ್ನು ಪ್ರಾರ್ಥಿಸಿ. ಯಾತ್ರೆಯನ್ನು ತೆಗೆದುಕೊಳ್ಳುವ ಮುನ್ನ ನೀವು ಯಾವ ಕಾರಣಕ್ಕಾಗಿ ಮಂತ್ರಾಲಯ ಯಾತ್ರೆಯನ್ನು ಮಾಡುತ್ತಿದ್ದೀರಿ ಎಂಬುದನ್ನು ಯೋಚಿಸಿ. ಮಂತ್ರಾಲಯಕ್ಕೆ ಹೋಗುವ ಮುನ್ನ ಧೂಮಪಾನ, ಮದ್ಯಪಾನ ಮತ್ತು ಇತರ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಿ. ಒಂದು ವೇಳೆ ನಿಮಗೆ ಇದು ಸಂಪೂರ್ಣವಾಗಿ ಅಸಾಧ್ಯವಾದರೆ ನೀವು ಮಂತ್ರಾಲಯದಲ್ಲಿರುವಾಗ ಅವುಗಳನ್ನು ಬಿಟ್ಟುಕೊಡಲು ಪ್ರಯತ್ನಿಸಿ. ಎರಡನೆಯದಾಗಿ, ಮಂತ್ರಾಲಯಕ್ಕೆ ಬಂದ ನಂತರ ಏನು ಮಾಡಬೇಕು? ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ಮಠದಿಂದ ಸ್ಥಾಪಿಸಲಾದ ಮನೆಗಳು, ಕುಟೀರಗಳು, ಅತಿಥಿ ಗೃಹಗಳಲ್ಲಿ ತಂಗಬಹುದು, ಅಂದರೆ ಇರಬಹುದು. ಕಡ್ಡಾಯವಾಗಿ ಮಠ ಅನುಸರಿಸುವ ಸಂಪ್ರದಾಯಗಳು ಮತ್ತು ಆಚರಣೆಗಳು ಗಮನಿಸಿ ಮತ್ತು ಗೌರವಿಸಬೇಕು. ರಾಯರ ಸನ್ನಿಧಿಯನ್ನು ಪ್ರವೇಶಿಸುವ ಮುನ್ನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಮತ್ತು ಮಾಂಚಾಲಮ್ಮನ ದರ್ಶನ ಪಡೆದುಕೊಳ್ಳಿ. ಬೃಂದಾವನದ ದರ್ಶನ ಮಾಡುವ ಮೊದಲು ನಿಮ್ಮ ಕೈಲಾದಷ್ಟು ಮೌನವಾಗಿ ದೇವಸ್ಥಾನದ ಮುಂದೆ ಪ್ರದಕ್ಷಿಣೆಯನ್ನು ಹಾಕಿ. ತಾಳ್ಮೆಯನ್ನು ಕಾಯ್ದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಅನ್ಯಾಯ, ಅವಾಚ್ಯ ಮಾತು ಅಥವಾ ಕೆಟ್ಟ ವರ್ತನೆಯನ್ನು ದೇವಾಲಯದ ಆವರಣದಲ್ಲಿ ಎಂದಿಗೂ ಮಾಡದಿರಿ. ಯಾಕೆಂದರೆ ರಾಯರು ಇದನ್ನು ಎಂದಿಗೂ ಮೆಚ್ಚುವುದಿಲ್ಲ. ಬೃಂದಾವನವನ್ನು ಪ್ರವೇಶಿಸುವಾಗ ಕೂಗುವುದಾಗಲಿ, ಗಲಾಟೆ ಮಾಡುವುದಾಗಲಿ ಮಾಡುವ ಬದಲು ಶಾಂತವಾಗಿದ್ದು ರಾಯರ ಮಂತ್ರಗಳನ್ನು, ಸ್ತೋತ್ರಗಳನ್ನು ಮನಸ್ಸಿನಲ್ಲೇ ಪಠಿಸಬೇಕು. ನಿಮಗೆ ಮಂತ್ರ ತಿಳಿದಿಲ್ಲದಿದ್ದರೆ ಈ ಮಂತ್ರವನ್ನು ಪಠಿಸಿ. ಶ್ರೀ ರಾಘವೇಂದ್ರಾಯ ನಮಃ.
ಎಂಬ ಮಂತ್ರವನ್ನು ಪಠಿಸಿ. ರಾಯರ ದರ್ಶನ ಮಾಡುವಾಗ ವಿವಿಧ ರೀತಿಯಲ್ಲಿ ರೆಡಿಯಾಗುವುದು, ಅಂದರೆ ಕೂದಲನ್ನು ಬಿಚ್ಚಿಕೊಳ್ಳುವುದು, ಕೂಲಿಂಗ್ ಗ್ಲಾಸ್ ಅಥವಾ ವಿಲಕ್ಷಣ ರೀತಿಯ ಬಟ್ಟೆಗಳನ್ನು ಧರಿಸುವುದರ ಬದಲು ಸೀರೆಯಂತಹ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಿ. ಮಂತ್ರಾಲಯದಲ್ಲಿ ಮಹಿಳೆಯರು ಉರುಳು ಸೇವೆ, ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ಬದಲಾಗಿ ದೇವರಿಗೆ ಮಂಡಿಯೂರಿ ನಮಸ್ಕಾರವನ್ನು ಸಲ್ಲಿಸಬಹುದು. ದೇವಾಲಯದ ಒಳಾಂಗಣದಲ್ಲಿ ಹೊರಗಿನ ಆಹಾರವನ್ನು ತಂದು ಸೇವಿಸಬಾರದು. ನೀವು ರಾಯರಿಗೆ ನಿರ್ದಿಷ್ಟ ಸೇವೆಯನ್ನು ಮಾಡಲು ನಿರ್ಧರಿಸಿದರೆ ಈ ಸೇವೆಯನ್ನು ಮುಂಜಾನೆ 5ರಿಂದ 7 ಗಂಟೆಯ ನಡುವೆ ಮಾಡುವುದು ಉತ್ತಮ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು ಉತ್ತಮ. ಮೂರನೆಯದಾಗಿ, ಮಂತ್ರಾಲಯದಿಂದ ಹಿಂತಿರುಗಿದ ನಂತರ ಏನು ಮಾಡಬೇಕು? ಮಂತ್ರಾಲಯದಿಂದ ಹಿಂತಿರುಗಿದ ನಂತರ ನಿಮಗೆ ಮಂತ್ರಾಲಯದಲ್ಲಿ ನೀಡಲಾದ ಮಂತ್ರಾಕ್ಷತೆಯನ್ನು ನಿಮ್ಮ ತಲೆಯ ಮೇಲೆ ಇರಿಸಿ ಮತ್ತು ನಿಮ್ಮ ಗುರಿಗಳ ಯಶಸ್ಸಿಗೆ ಪ್ರಾರ್ಥಿಸಿ. ರಾಯರ ದಿವ್ಯ ಸಾನ್ನಿಧ್ಯದಲ್ಲಿ ನೀವು ಅಳವಡಿಸಿಕೊಂಡ ಒಳ್ಳೆಯ ಆಲೋಚನೆಗಳು, ವಿಚಾರಗಳು, ಆಚರಣೆಗಳನ್ನು ಅಭ್ಯಾಸ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡಿ. ರಾಯರ ಆಶೀರ್ವಾದ ಎಲ್ಲರಿಗೂ ಸಿಗುತ್ತದೆ. ರಾಯರ ದರ್ಶನಕ್ಕೆಂದು ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ನೀವು ಈ ಮೇಲಿನ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಮಂತ್ರಾಲಯದಿಂದ ಹಿಂತಿರುಗಿದ ನಂತರ ಕೂಡ ಈ ಮೇಲಿನ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಶ್ರೀ ರಾಘವೇಂದ್ರಾಯ ನಮಃ.